ಇವರು ನಾಲ್ಕು ಜನ ಅವ್ರೆ ನೋಡಿ, ಇವರಷ್ಟೇ ಜನ ಒಂದು ಟೀಮು. ಗೈಸ್, ಮಲ್ಲಿಗೆ ಹೂವಿನ ಸೀಸನ್ನು. ನಮ್ದು ಗಿಡ ಜಾಸ್ತಿ ಇಲ್ಲ, ಸಿಟ್ಟು ಬಂದು ಕಡ್ದೆ ಹಾಕ್ಬಿಟ್ಟ ನೋಡಿ. Hi guys, welcome back to my YouTube channel. ಬೆಳಿಗ್ಗೆ ಎದ್ದು ದನದ ಕೆಲಸ ಎಲ್ಲ ಮುಗಿಸಿ ಹಾಗೆ ಈಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತಾ ಇದೆ. ಅಡುಗೆ ಕೆಲಸಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು, ಅಂದರೆ ಪಾತ್ರೆ ತೊಳೆಯೋದೆಲ್ಲ ಕೆಲಸ ಇದೆ. ಗೈಸ್, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ಗೈಸ್, ಈ ವ್ಲಾಗ್ನ ಕೊನೆ ತನಕ ನೋಡಿ. ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸಗಣಿನ ತೆಗೆದು ಹಾಗೆ ಈಗ ತೋಟಕ್ಕೆ ನೀರು ಬಿಟ್ಟಿದೆ. ಒಂದು ಕಡೆ ಬಿಟ್ಟಾಗದೆ ಈಗ ಇನ್ನೊಂದು ಕಡೆ ಬಿಟ್ಟಿದೆ ಈಗ. ಹಾಗೆಯೇ ಒಂದು ತಾಸು ಬಿಟ್ಟು ಬಂದ್ ಮಾಡಬೇಕು. ಕೋಳಿಗಳೆಲ್ಲ ಮೇಯ್ತಾ ಇದ್ದಾರೆ. ಅವರು ಗೈಸ್ ಅಲ್ಲಿ ತೋಟದಲ್ಲಿ ಮೇಯ್ತಿರ್ತಿದ್ರು, ಆದರೆ ಈಗ ನೀರು ಬಿಟ್ಟಿದ್ದಾರೆ, ಅದಕ್ಕೆ ಇಲ್ಲಿ ಮೇಲ್ಗಡೆ ಬಂದರೆ ನೋಡಿ. ಇವರು ನಾಲ್ಕು ಜನ ಅವ್ರೆ ನೋಡಿ, ಇವರಷ್ಟೇ ಜನ ಒಂದು ಟೀಮು, ಬಾಕಿದವರೆಲ್ಲ ಒಂದೊಂದು ಟೀಮು. ಹಾಗೆ ಇನ್ನೊಂದು ಕಪ್ಪು ಕಲರ್ದು ಹ್ಯಾಟ್ ಇರ್ತಿತ್ತು, ಅದಿಲ್ಲಪ್ಪ ಈಗ. ಅಲ್ಲ ಆ ಕಡೆ ಎಲ್ಲ ಅದೇನೋ. ಇವರಷ್ಟು ಜನ ಒಂದೇ ಕಡೆ ಇರುವುದೇ, ಅವರೊಬ್ಬರನ್ನೊಬ್ರು ಬಿಟ್ಟು ಎಲ್ಲೂ ಹೋಗುವುದೇ ಇಲ್ಲ ನೋಡಿ. ಹಾಗೆ ಇವರೆಲ್ಲ ಒಂದೇ ಸಾರಿ ಹುಟ್ಟಿದವರು, ಅಂದರೆ ಅಮ್ಮ ಬೇರೆ ಬೇರೆ, ಆದರೆ ಹಿಂಗೆ ಒಂದೇ ಸಾರಿ ಹುಟ್ಟಿದವರು ಇವರೆಲ್ಲ. ಹಾಗಾಗಿ ಒಂದೇ ಕಡೆ ಇರ್ತ್ರೇನೋ. ಕರಿ ಹ್ಯಾಟೆ ಮರಿ ಎಲ್ಲುಂಟು ನೋಡಿ, ಅಲ್ಲಿ ಅದೇ. ಹಾಗೆ ಇವರೆಲ್ಲ ಒಂದು ಟೀಮು, ಅಮ್ಮ ಮತ್ತು ಇವರು ನಾಲ್ಕು ಜನ ಮಕ್ಕಳು. ಈಗ ಗೈಸ್, ಮಲ್ಲಿಗೆ ಹೂವಿನ ಸೀಸನ್ನು. ನಮ್ಮದು ಗಿಡ ಜಾಸ್ತಿ ಇಲ್ಲ, ಹಾಗಾಗಿ ಒಂದೊಂದು ಒಂದೊಂದು ಆಗ್ತಾ ಇದೆ ನೋಡಿ. ಇಲ್ಲೆಲ್ಲ ಇಲ್ಲೇ ನೋಡಿ ಚಿಗುರ್ತಾ ಇದೆ. ಹಾಗೆ ಇಲ್ಲಿ ಆಗಿ ಉದುರು ಹೋಗದೆ, ಇಲ್ಲಿ ಮೊಗ್ಗು ಬಿಟ್ಟದ್ ನೋಡಿ ಒಂದೊಂದು. ಗಿಡ ಜಾಸ್ತಿ ಇದ್ದರೆ ಮಾಲೆ ಆಗಲಿ ದಂಡೆ ಆಗಲಿ ಕಟ್ಟಲಿಕ್ಕೆ ಆಗ್ತಿತ್ತು. ನಮ್ಮದಲ್ಲಿ ಒಂದೊಂದೇ ಆಗ್ತದಲ್ಲ, ಹಾಗಾಗಿ ಆಗಿ ಉದುರೋಗ್ತದೆ. ನೋಡಲಿಕ್ಕೆ ನೋಡಿ ಎಷ್ಟು ಚಂದ ಕಾಣ್ತದಂತ. ಇವ ಹುಂಜವನೇ ನೋಡಿ, ಇವ ಮಾತ್ರ ಎಲ್ಲರ ಹತ್ರ ಇರ್ತ. ಇಲ್ಲಿ ಬಾಳೆ ಗಿಡ ಇತ್ತು ನೋಡಿ, ಇದಕ್ಕೊಂದು ದೊಡ್ಡ ಕೊನೆ ಇತ್ತು, ಅದ್ರ ಮೇಲೆ ಮಂಗ ಹೊತ್ಕೊಂಡು ತಿಂತ ಇತ್ತಲ್ಲ, ಅದ್ರ ಸಲುವಾಗಿ ಪಪ್ಪ ಸಿಟ್ಟು ಬಂದು ಕಡ್ದೆ ಹಾಕ್ಬಿಟ್ಟ ನೋಡಿ. ಬಾಳೆ ಗಿಡನ ಕಡ್ದು ಹಾಕೋದಿಲ್ಲಾಗಿತ್ತು. ಈ ಮಂಗ ಎಂತ ಮಾಡ್ತದೆ ಅಂತ ಹೇಳಿದರೆ, ಈ ಬಾಳೆಕೊನೆ ಮೇಲೆ ಬರಲಿಕ್ಕೆ ಅಂತ ಹೇಳಿ ಮನೆ ಮೇಲೆ ಡುಬುಕ್ಕಂದೆ ಹಾರುದು, ಮತ್ತೆ ಈ ಕಡೆ ಬರುದು, ಈ ಕಡೆಯಿಂದ ಮತ್ತೆ ಡುಬುಕ್ಕಂದೆ ಹಾರುದು, ಇಲ್ಲಿ ಮಾವಿನ ಮರದ ಮೇಲೆ ಹತ್ತುದು, ಹೀಗೆ ಮಾಡ್ತಾ ಇರ್ತಿತ್ತು. ಅದ್ರ ಸಲುವಾಗಿ ಯಾಕಂದರೆ ಹೋದ ವರ್ಷ ಏನೋ ನಮ್ಮದು ಒಂದು ಸೀಟನ್ನೇ ಒಡೆದಾಕ್ಬಿಟ್ಟದೆ ಮನೆ ಮೇಲೆ ಹಾಕಿದ್ದನ್ನು. ಸೊ ಈಗ ಮಳೆಗಾಲ ಬರೋ ಟೈಮ್ನಲ್ಲಿ ಬೇರೆ ಸೀಟನ್ನಾದರೂ ಹಾಕಬೇಕು, ಇಲ್ಲಾಂದರೆ ಸೋರ್ತದೆ. ಹಾಗಾಗಿ ಈಗ ಮತ್ತೆ ಹಾರು ಹಾರುದು ಮಾಡುದು ಮಾಡಿದ್ರೆ ಮತ್ತೆಲ್ಲಾದರೂ ಒಂದು ಒಡೆದಾಕುದಂತ ಬಾಳೆ ಗಿಡನೇ ಕಡ್ದಾಕನೆ. ಬಾಳೆ ಗಿಡದ ಜೊತೆ ಬಾಳೆ ಕೊನೆಯೂ ಹೋಗ್ಬಿಟ್ಟದೆ. ಸೊ ಇಲ್ಲವೇ ಇಲ್ಲ, ನೋಡ್ಬೋದು ನೀವೀಗ. ನೋಡಿ, ಫುಲ್ಲು ಕಡ್ದಾಕ್ಬಿಟ್ಟಾನೆ. ಮೂರು ಗಿಡ ಏನೋ ಇತ್ತು, ಅದು ಮೂರು ಗಿಡನೂ ಇಲ್ಲ. ಹಾಗೆ ಅಲ್ಲಿ ನುಗ್ಗೆ ಮರಕ್ಕೂ ಬರ್ತದೆ ಮಂಗ. ಅದು ಆ ಕಡೆ ಒಂದು ಹೆಣೆಯನ್ನು ಬಗ್ಸಿ ಒಣಗಿಸ್ಬಿಟ್ಟದೆ ನೋಡಿ, ಬಗ್ಸಿ ಮುರಿದಾಕ್ಬಿಟ್ಟದೆ ಮಂಗ. ನೋಡಿ, ದೊಡ್ಡ ಕೊನೆ, ದೊಡ್ಡ ಹೆಣೆ ಆಗಿತ್ತು. ಮತ್ತು ಗೈಸ್ ಅದಕ್ಕೆ ಹೂ ಬಿಡ್ತಾ ಇತ್ತು. ಈಗ ನೋಡಿ ಹೆಂಗೆ ಮಾಡಿಟ್ಟದೆ ಮಂಗ. ನುಗ್ಗೆ ಮರನ ನೆಟ್ಟು ನಾವೊಂದು ಐದಾರು ವರ್ಷನೇ ಆಯ್ತೇನೋ. ಪ್ರತಿ ಸರಿ ಹೂ ಬಂದವಾಗಲೂ ಈ ಮಂಗ ಬಂದು ಬರೋದು, ತಿನ್ಕೊಂಡು ಹೋಗೋದು. ಇಲ್ಲ ಅಕಸ್ಮಾತ್ ಹೀಗೆ ನುಗ್ಗೆ ಮರ ಚಿಗುರ್ತದೆ ಅನ್ನೋ ಟೈಮ್ನಲ್ಲೂ ನುಗ್ಗೆ ಹೆಣೆನೇ ಮುರಿದಾಕೋದು, ತಿನ್ಕೊಂಡು ಹೋಗೋದು, ಹೀಗೆ ಮಾಡ್ತಾ ಇರ್ತಿತ್ತು. ಈ ವರ್ಷನೇ ಇಷ್ಟು ದೊಡ್ಡ ಆಗದೆ ಮತ್ತು ಹೂವು ಬಿಟ್ಟದೆ. ಆದರೆ ಇನ್ನೂ ತನಕ ಕಾಯಿ ಸಿಗಲಿಲ್ಲ ನಮಗೆ ತಿನ್ನಲಿಕ್ಕೆ. ಆದರೂ ನೋಡುವ ಈ ಸಾರಿ ಆದರೂ ಸಿಗ್ತದ ಏನೋ ಅಂತ. ನಮ್ಮದು ನುಗ್ಗೆ ಅದು ಹಾಗೆ ಆಗ್ತದೆ, ಮತ್ತು ಬೇರಲ್ಸನ್ಕಾಯಿ ಆಗ್ತದೆ, ಅದೂ ಹಾಗೆಯೇ. ಈ ಆಗೋ ಸೀಸನ್ ಟೈಮ್ನಲ್ಲಿ ಆ ಮಂಗ ಆ ಬೇರಲ್ಸನ್ ಮರದ ಮೇಲೆ ಇರೋದು. ಮತ್ತು ಅದು ಎತ್ತರ ಮರ ಅಲ್ಲ, ಎಂತ ಮಾಡಲಿಕ್ಕೂ ಆಗೋದಿಲ್ಲ ನಮಗೆ. ಸೊ ಈಗ ಬಾಳೆಕೊನೆ ಆದರೂ ಹೇಗಾದ್ರು ಮಾಡಿ ಕಾದ್ಕೊಳ್ಳಿಕ್ಕೆ ಆಗ್ತದೆ, ಯಾಕಂದರೆ ಚೀಲ ಆದರೂ ಹಾಕ್ಲಿಕ್ಕೆ ಆಗ್ತದೆ. ಈ ಬೇರಲ್ಸನ್ಕಾಯಿಗೆ ಹಾಗಾಗೋದಿಲ್ಲ. ಸೊ ಬೇರಲ್ಸನ್ಕಾಯಿ ಇವು ಹೋದ ವರ್ಷ ಅಂತೂ ತಿನ್ನಲೇ ಇಲ್ಲ ನಾವು, ಈ ಮಂಗನಿಗೆ ಸರಿಯಾಗದೆ. ನನ್ನ ಮಾತನ್ನು ಕೇಳಿಕೊಂಡು ನಮ್ಮ ಬಾಬಣ್ಣನೂ ಬಂದ್ಬಿಟ್ಟಾನೆ ನೋಡಿ ಇಲ್ಲಿ. ಬಾಬಣ್ಣ ಎಲ್ಲೋತೆ? ಹಾಂ ಆಯ್ತು ಬಾ, ಹೋಗುವ ಬಾ. ನೋಡಿ ಇಲ್ಲಿ ನಮ್ಮ ಬಾಬಣ್ಣ ಮಲ್ಗನೆ ಕುರ್ಚಿ ಮೇಲೆ ಆರಾಮ್ ಸೀರೆ ಹೆಂಗೆ ಮಲ್ಗನ್ ನೋಡಿ. ಬಾಬಣ್ಣ ನೋಡಿ ಅವ್ರು ಎಷ್ಟು ಚಂದ ಮಾಡಿ ಮಲಗ್ತಾರಂತ.